ಅಪ್ರಾಪ್ತ ಬಾಲಕರಿಂದ ಕಾರ್ನಲ್ಲಿ ಜಾಲಿ ರೈಡ್. ನಿಯಂತ್ರಣ ತಪ್ಪಿ ನಿಂತಿದ್ದ ಕಾರಿಗೆ ಹಿಂದಿನಿಂದ ಡಿಕ್ಕಿ ಹೊಡೆದ ಕಾರು. ಅಪ್ರಾಪ್ತ ಚಲಾಯಿಸ್ತಾ ಇದ್ದ ಕಾರು ಸೇರಿ ಎರಡು ಕಾರುಗಳು ಜಖಂ ಆಗಿದೆ. ಈ ಘಟನೆ ನಡೆದಿರುವಂಥದ್ದು ಹಾಸನ ನಗರದ ಕೆಆರ್ ಪುರಂನಲ್ಲಿ. ಹೋಟೆಲ್ ಪೋರ್ಟಿಕೋದಲ್ಲಿ ನಿಲ್ಲಿಸಿದ್ದ ಕಾರು ಕಾರು ನಿಯಂತ್ರಣಕ್ಕೆ ಸಿಗದೆ ರಸ್ತೆ ದಾಟಿ ಮತ್ತೊಂದು ಕಾರಿಗೆ ಡಿಕ್ಕಿಯಾಗಿದೆ. ನೂರಾರು ವಾಹನಗಳು ಸಂಚಾರ ಮಾಡುವ ಹೈಸ್ಕೂಲ್ ಫೀಲ್ಡ್ ರೋಡ್ ದಾಟಿ ಕಾರಿಗೆ ಡಿಕ್ಕಿ ಹೊಡೆದಿದ್ದಾರೆ ಅಪ್ರಾಪ್ತರು. ಕಾರ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಸ್ಥಳಕ್ಕೆ ಹಾಸನ ಸಂಚಾರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಆ, ಸಂಚಾರಿ ಪೊಲೀಸರು ಆ ಕಾರನ್ನ ವಶಕ್ಕೆ ಪಡೆದಿದ್ದಾರೆ ಹಾಗೂ ಬಾಲಕರ ಆ, ಪೋಷಕರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ.
ಒಂಚೂರು ಅಣ್ಣ. ಚೂರು ಈ ಕಡೆ ಬಣ್ಣ. ಗಾಡಿ ಗೊತ್ತಿರೋ.
ರೋಡ್ ಮೇಲೆ ಗಾಡಿ ಜನ ಇದ್ರೆ ಅದಕ್ಕೆ ರೇಟ್ ಬಿಟ್ಟು ಅಂತ.